ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಸಾಂಪ್ರದಾಯಿಕ ಕುಶಲಕರ್ಮಿಗಳ ಆರ್ಥಿಕ ಸಬಲೀಕರಣ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒಂದು ಮಹತ್ವದ ಯೋಜನೆಯಾಗಿದ್ದು, ಕುಶಲಕರ್ಮಿಗಳಿಗೆ ಮೇಲಾಧಾರ ಮುಕ್ತ ಸಾಲ, ಕೌಶಲ್ಯ ತರಬೇತಿ ಮತ್ತು ಆಧುನಿಕ ಉಪಕರಣಗಳನ್ನು ಒದಗಿಸುವುದು, ಇದರಿಂದ ಉತ್ಪನ್ನಗಳ ಗುಣಮಟ್ಟ ಸುಧಾರಿಸುತ್ತದೆ, ಮಾರುಕಟ್ಟೆ ಪ್ರವೇಶ ಹೆಚ್ಚುತ್ತದೆ ಮತ್ತು ಕುಶಲಕರ್ಮಿಗಳ ಆದಾಯವೂ ಹೆಚ್ಚುತ್ತದೆ ಎಂದು ಹೇಳಿದರು.
ಈ ವಿಶ್ವಕರ್ಮ ಯೋಜನೆ ಮೂಲಕ ತಾವು ಮಾಡ್ತಾ ಇರುವಂಥ ಈಗಾಗಲೇ ಇರುವಂಥ ವೃತ್ತಿಗೆ ಒಂದಷ್ಟು ಶಕ್ತಿ ಕೊಡುವುದು ಈ ಯೋಜನೆಯ ಉದ್ದೇಶ. ಉದಾಹರಣೆಗೆ ಈ 18 ಕುಶಲಕರ್ಮಿಗಳ ಪಟ್ಟಿಯಲ್ಲಿ ಕುಂಬಾರಿಕೆ ಇದೆ. ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕುಂಬಾರಿಕೆ ಒಟ್ಟು ಸ್ಥಿತಿ ಏನಿದೆ ಗೊತ್ತಿಲ್ಲ ನನಗೆ. ನನ್ನ ಜಿಲ್ಲೆಗಳಲ್ಲಿ ಈ ಸಂತೆ ಮಾರ್ಕೆಟ್ ಸಂತೆ ನಡೆದರೆ ಅರ್ಧಾಂಶ ಕುಂಬಾರ ಇರ್ತಾಯಿದ್ರು, ಯಾಕಂದ್ರೆ ಅಷ್ಟು ಮಡಿಕೆಗಳ ಮಾರಾಟ ಆಗ್ತಾಯಿತ್ತು. ಈಗ ಮಡಿಕೆ ಅನ್ನೋದು ಬಹಳ ಕಡಿಮೆ, ಸಾಧ್ಯವೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಇದೆ. ಈ ಕುಂಬಾರ ಏನ್ ಮಾಡಿದ್ದಾರೆ ಅಂದ್ರೆ ಅವರದ್ದೇ ಒಂದು ಸಂಘ ಮಾಡ್ಕೊಂಡಿದ್ದಾರೆ, ಕುಂಬಾರ ಸಂಘ ಅಂತೇಳಿ ಮಾಡಿಕೊಂಡು ಈ ಮಾಮೂಲಿ ಮಡಿಕೆಯನ್ನು ಮಾಡೋದು ಬಿಟ್ಟು ಅಲಂಕಾರಿಕ ಮಡಿಕೆಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಮ್ಮೂರಿನಲ್ಲಿ ಮಾಡಿರುವಂತ ಕುಂಬಾರರ ಅಲಂಕಾರಿಕ ಮಡಿಕೆ ಭಾರತ ದೇಶ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಅತ್ಯಂತ ಬೇಡಿಕೆ ಇರುವಂತಹ ಒಂದು ಮಡಿಕೆಯಾಗಿ ಮಾರ್ಪಟ್ಟಿದೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ ಅವರು ಮಾತನಾಡಿ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು ಸಾಂಪ್ರದಾಯಿಕ ಕರಕುಶಲ ವಸ್ತುಗಳ ಉತ್ಪಾದನೆಯಲ್ಲಿ ತೊಡಗಿರುವ ಕುಶಲಕರ್ಮಿಗಳಿಗೆ ಪ್ರೋತ್ಸಾಹ ನೀಡುವ ಜೊತೆಗೆ ಆರ್ಥಿಕ ಬೆಂಬಲವನ್ನು ನೀಡುವ ಉದ್ದೇಶದಿಂದ ರೂಪಿಸಲಾದ ಸರ್ಕಾರದ ಯೋಜನೆಯಾಗಿದ್ದು, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಈಗ ಊರಿನಲ್ಲಿ ಮಾಲಾಕಾರ ಇರಬಹುದು ಅಥವಾ ಲೋಹದ ಕೆಲಸ ಮಾಡ್ತಿದ್ದವ್ರು ಇರಬಹುದು, ಇವರೆಲ್ಲ ಒಂದು ಪಾರಂಪರಿಕವಾಗಿ ಒಂದು ವಿದ್ಯೆ ಅವರಿಗೆ ಬಂದಿರ್ತದೆ. ಅದನ್ನು ಬಿಟ್ಟು let's say ಬೆಂಗಳೂರಿಗೋ ಅಥವಾ ಯಾವುದಾದ್ರೂ ಸಿಟಿಗೆ ಏನಾದರೂ ಕೆಲಸಕ್ಕೆ ಹೋದರು, ವಿದ್ಯೆನೇ ತಗೊಳ್ಳದೆ ಹೋದರು ಅಂದರೆ ಅವರು ಮಾಡ್ತಾ ಇದ್ದಿದ್ದಂತಹ ಕೆಲಸಗಳನ್ನೆಲ್ಲ ಈಗ ಕಂಪ್ಯೂಟರ್ ಮಾಡ್ತಾ ಇದೆ. ಈಗ ಯಾರಾದ್ರೂ ನಾವು ನೋಡಿರೋ ಹಾಗೆ ಆಟೋ ಡ್ರೈವರ್ಸ್ ಇರ್ತಿದ್ರು ಅಥವಾ ಸೆಕ್ಯೂರಿಟಿ ಗಾರ್ಡ್ಗಳಾಗಿ, ಇದೆಲ್ಲ ನಾವು ಏನು ಕಮ್ಯುನಿಟಿಗಳೆಲ್ಲ ನೋಡ್ತೀವಿ, ಇವರೆಲ್ಲ ಈ ಥರದ್ದು ಒಂದು ಈ ಬ್ಲ್ಯಾಕ್ ಡ್ರೆಸ್ ಅಂತ ಏನು ಹೇಳ್ತೀವಿ, ಇಂಥ ಕೆಲಸಗಳಿಗೆ ಹೋಗ್ತಾ ಇದ್ದಂಥವ್ರು. ಈಗ ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕ್ಯಾಮ್ರಾನೇ ಹೇಳುತ್ತೆ, ಯಾರು ಬಂದರು, ಯಾರು ಹೋದರು, ಏನಾದರೂ ಮೂವ್ಮೆಂಟ್ ಇದೆಯಾ ಅಂತ. ಡ್ರೈವರ್ಲೆಸ್ ಕಾರ್ಗಳಿದ್ದಾವೆ. ಸೊ ನಾವು ನಮ್ಮ ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸ್ಕೊಳ್ಳದೆ ಇದ್ದರೆ, ನಾವು ನಮ್ಮ ಈ ಪಾರಂಪರಿಕವಾಗಿ ಬಂದಿರುವಂಥ ವಿದ್ಯೆಯನ್ನು ಇನ್ನೂ ಅದನ್ನು ನಾವು ಫೈನ್ ಟ್ಯೂನ್ ಮಾಡದೆ ಹೋದರೆ ನಾಳೆ ನಮಗೆ ಜೀವನ ಮಾಡಲಿಕ್ಕೆ ಕಷ್ಟ ಆಗಬಹುದು. ಇದನ್ನು ಮುಂಚೆನೇ ಅರ್ಥ ಮಾಡಿಕೊಂಡು ಗೌರ್ಮೆಂಟ್ ಆಫ್ ಇಂಡಿಯಾ ಈ PM Vishwakarma ಅನ್ನೋ ಒಂದು ಸ್ಕೀಮನ್ನು ತಂದಿದೆ. ಇದು ಎಲ್ಲರೂ ನಮ್ಮ ಮನೆಯಲ್ಲಿ ಏನಾದರೂ ಒಂದು, ನಾವು ಅಲ್ಲಿ 18 ಕಸುಬುಗಳಿದ್ದಾವೆ. 18 ಕಸುಬುಗಳನ್ನ ನಾವು ನೋಡಿದ್ರೆ ಪ್ರತಿ ಒಂದು ಗ್ರಾಮದಲ್ಲಿ ಅಟ್ಲೀಸ್ಟ್ 80% ಜನ ಒಂದಲ್ಲ ಒಂದು ಕಸುಬು ಮಾಡಿಕೊಂಡೇ ಬಂದಿರುವಂಥವ್ರು. ಸೊ ಇದನ್ನ ಹೇಗೆ ನಾವು ಅಪ್ಲೈ ಮಾಡಬೇಕು, ಇದರಿಂದ ಎಷ್ಟು ಬೆನಿಫಿಟ್ಗಳನ್ನ ತಗೊಳ್ಬೇಕು, ಇದನ್ನ ನಾವು ಇವತ್ತು ಏನು ಸೆಷನ್ ಇದೆ ಇದನ್ನ ತಾವೆಲ್ಲರೂ ಕೇಳಿಸ್ಕೊಂಡು ಇದನ್ನ ಇನ್ನ 1000 ಜನಕ್ಕೋ 100 ಜನಕ್ಕೋ ಹೇಳಿದ್ರೆ.
ಕಾರ್ಯಕ್ರಮದಲ್ಲಿ lead bank manager Mahesh, Kalmarudappa, Ravindra Belavadi ಉಪಸ್ಥಿತರಿದ್ದರು.